ಉದ್ಯೋಗ ಖಾತ್ರಿ ಅಡಿಯಲ್ಲಿ ಕೆಲಸ ಹಾಗೂ ನಿರುದ್ಯೋಗ ಸೃಷ್ಟಿ, ಕಡಿಮೆ ಕೂಲಿಗೆ ಪರಿಹಾರ, ಸ್ಮಶಾನ ಒತ್ತುವರಿ ತೆರವು, ಬಡವರಿಗೆ ನಿವೇಶನ ನೀಡುವುದು ಸೇರಿದಂತೆ 22ಕ್ಕೂ ಹೆಚ್ಚು ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಮಂಡ್ಯದ ಜಿಲ್ಲಾ ಪಂಚಾಯಿತಿಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಲಾಯಿತು. ಈ ಸಂದರ್ಭದಲ್ಲಿ ಪೊಲೀಸರು ಮತ್ತು ಪ್ರತಿಭಟನಾ ನಿರತರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯಿತು.
ಬೇಕು. ಕೂಲಿಕಾರ ಐಕ್ಯತೆ ಚಿರಾಯುವಾಗಲಿ, ಕೂಲಿಕಾರ ಹೋರಾಟ ಯಶಸ್ವಿಯಾಗಲಿ, ಕೂಲಿಕಾರ ಬೇಡಿಕೆಗಳು ಇತ್ಯರ್ಥ ಮಾಡುವ ಸಿಇಒಗೆ ಧಿಕ್ಕಾರ.
ಕೇಂದ್ರ ಸಚಿವ ಹೆಚ್.ಡಿ. ಕುಮಾರಸ್ವಾಮಿ ದಿಶಾ ಸಭೆ ಮೊಟಕುಗೊಳಿಸಿ ಜಿಲ್ಲಾ ಪಂಚಾಯಿತಿ ಕಚೇರಿ ಹೊರಾವರಣದಲ್ಲಿ ನಡೆಯುತ್ತಿದ್ದ ಪ್ರತಿಭಟನಾ ಸ್ಥಳಕ್ಕೆ ಹೋರಾಟಗಾರರ ಬಳಿ ತೆರಳಿ ಮನವಿ ಸ್ವೀಕರಿಸಿ ಸಮಸ್ಯೆ ಆಲಿಸಿದರು. 3 ತಿಂಗಳ ಬಾಕಿ ಬರಬೇಕು, ಇನ್ನೂ 1.5 ತಿಂಗಳು ಕೂಲಿ ಕೊಡಬೇಕು, ಕೂಲಿಕಾರರಿಗೆ ಕೆಲಸ ನಿರಾಕರಿಸುತ್ತಿದ್ದಾರೆ. ಈ ಸಿಇಒ ಬಂದ ನಂತರ ನಮ್ಮ ಸಮಸ್ಯೆ ಹೆಚ್ಚಾಗಿದೆ. ನಮ್ಮ ಯಾವುದೇ ಬೇಡಿಕೆ ಬಿಲ್ಗಳ ಕ್ಲಿಯರ್ ಆಗ್ತಿಲ್ಲ. ನರೇಗಾ ಕೂಲಿಕಾರರ ಕೂಲಿ ಕೆಲಸದ ದಿನಗಳನ್ನು ಹೆಚ್ಚಳ ಮಾಡಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಈಗಾಗಲೇ ಒಂದು ಪತ್ರವನ್ನ ಮಾನ್ಯರಿಗೆ ಬರೆದಿತ್ತು. ಒಂದು 2 ತಿಂಗಳಲ್ಲಿ ಬರದೆ ಇಡೀ ರಾಜ್ಯ ಮತ್ತು ಜಿಲ್ಲೆ ಒಳಗಡೆ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸಿ ಈಗ 1.5 ತಿಂಗಳು ಕೂಲಿ ಮಾತ್ರನೇ ಬಂದಿದೆ. ಇನ್ನೂ 1.5 ತಿಂಗಳು ಕೂಲಿ ಬರಬೇಕು. ಆ ಕೂಲಿ ಜೊತೆಗೆ ಕಡಿಮೆ ಕೂಲಿ ಆಗ್ತಾ ಇದ್ದಾರೆ ಇಲ್ಲಿ ನಮ್ಮ ಜಿಲ್ಲೆ ಒಳಗಡೆ. ನಮ್ಮ ಸಿಇಒ ಬಂದ ಮೇಲಂತೂ ಆನ್ ಗೋಯಿಂಗ್ ಕೊಡದೇನೆ, ಅಪ್ರೂವಲ್ ಕೊಡದೇನೆ ಸಂಪೂರ್ಣವಾಗಿ ನಮ್ಮ ಕೂಲಿಕಾರರನ್ನ ಕಡೆಗಣಿಸಿದ್ದಾರೆ. ಕಡೆಗಣಿಸಿ PDOಗಳು ಸಿಇಒ ಅವ್ರ ಮೇಲೆ ಹೇಳ್ತಾರೆ. ಸಿಇಒ ಅವ್ರ ಹತ್ರ ನಾವು ಬಂದು ಹಲವಾರು ಬಾರಿ ಕೇಳಿದ್ರು.
ಕೃಷಿ ಕೂಲಿಕಾರರ ಮನವಿ ಆಲಿಸಿದ ಸಚಿವರು ಬೇಡಿಕೆ ಈಡೇರಿಸುವ ಭರವಸೆ ನೀಡಿದರು.
ಕೂಲಿಕಾರರ ಸಂಘದ ವತಿಯಿಂದ ಈ ದಿನ.